Channapatna ಉಪಚುನಾವಣೆಯಲ್ಲಿ CP Yogeshwar ನೇರವಾಗಿ ಟಿಕೆಟ್ ಕೇಳೋದು, ಇಲ್ಲಾಂದರೆ ನಾನು ರಾಜೀನಾಮೆ ಕೊಡೋದಕ್ಕೂ ರೆಡಿ, ಇಲ್ಲಾಂದರೆ ಪಕ್ಷೇತರನಾಗಿ ನಿಲ್ಲೋದಕ್ಕೂ ರೆಡಿ, ಟಿಕೆಟ್ ಕೊಟ್ಟರೂ ನಿಲ್ತೀನಿ, ಕೊಡದಿದ್ರೂ ನಿಲ್ತೀನಿ, ಈ ರೀತಿಯ ರೆಬೆಲ್ ಹೇಳಿಕೆಗಳನ್ನು ಬಿಟ್ಟು ಈಗ ಸ್ವಲ್ಪ ಸಾಫ್ಟ್ ಆಗಿದ್ದಾರೆ. ಆದರೆ ಟಿಕೆಟ್ನ ಮೇಲೆ ಇಟ್ಟ ನೋಟವನ್ನು, ಕಣ್ಣನ್ನು, ದೃಷ್ಟಿಯನ್ನು ಸಡಿಲಿಸ್ತಾ ಇಲ್ಲ. ಈಗ ಚನ್ನಪಟ್ಟಣದಲ್ಲಿ ಟಿಕೆಟ್ ನನಗೇ ಸಿಗಬೇಕು, ಅದು JDS ಚಿಹ್ನೆಯ ಅಡಿಯಲ್ಲಾದರೂ ಪರವಾಗಿಲ್ಲ ಅಂತ ಹೇಳಿದಂತಹ CP Yogeshwar ಈಗ ಕೊಟ್ಟಿರುವಂಥ ಮತ್ತೊಂದು ಹೇಳಿಕೆ ಅವರು ಟಿಕೆಟ್ಗೆ ಮತ್ತಷ್ಟು ಹತ್ತಿರವಾಗ್ತಿದ್ದಾರಾ ಅನ್ನೋ ಅನುಮಾನವನ್ನು ಮೂಡಿಸ್ತಾ ಇದೆ. CP Yogeshwar ಇತ್ತೀಚೆಗಷ್ಟೇ ನಾನು ಸ್ಪರ್ಧೆ ಮಾಡೋದನ್ನ ಡಾಕ್ಟರ್ CN Manjunath ಹಾಗೆ ಅವರ ಪತ್ನಿ ಕೂಡ ಒಪ್ಪಿದ್ದಾರೆ, ಅವರು ಮೆಚ್ಕೊಂಡಿದ್ದಾರೆ ಅನ್ನುವ ರೀತಿಯಲ್ಲಿ ಮಾತುಗಳನ್ನು ಆಡಿರುವಂಥದ್ದು. ಟಿಕೆಟ್ ನನಗೆ ಸಿಗಬೇಕು, ಅದು ಗೌಡರ ಕುಟುಂಬ ಕೂಡ ಅದಕ್ಕೆ ಒಪ್ಪಬೇಕು ಅನ್ನುವ ರೀತಿಯ ಒತ್ತಡವನ್ನು ಇಂಡೈರೆಕ್ಟ್ ಆಗಿ ಹಾಕಿರೋ ಹಾಗೆ ಕಾಣಿಸ್ತಾ ಇದೆ. ಆದರೆ HD Kumaraswamy ಅವ್ರಿಗೆ ಯಾಕೋ ಇದು 100ಕ್ಕೆ 100 ಒಪ್ಪಿಗೆ ಇದ್ದಂತಿಲ್ಲ. ಆದರೆ ಹೇಗಾದ್ರೂ ಮಾಡಿ ಅವ್ರನ್ನ ಒಪ್ಪಿಸಬೇಕು ಅನ್ನುವಂಥ ಪ್ರಯತ್ನದಲ್ಲಿ CP Yogeshwar ಇದ್ದ ಹಾಗಿದೆ. ಸದ್ಯಕ್ಕೆ ಯಾರ ವಿರೋಧ ಕೂಡ ಇಲ್ಲದೆ ಇದ್ರೂ HD Kumaraswamy ಒಪ್ಪೋದು ಒಂದು ತುಂಬ ತಡ ಆಗ್ತಾ ಇದೆ ಅನ್ನುವಂಥದ್ದು. ಇಲ್ಲಿ HD Kumaraswamy ತಮ್ಮ ಪಕ್ಷದ ಬಲವನ್ನು ಹೆಚ್ಚಿಸಿಕೊಳ್ಳಬೇಕು, ಹಾಗಾಗಿ ತಮ್ಮ ಪಕ್ಷದ ಅಭ್ಯರ್ಥಿಯನ್ನೇ, ಗರಿಷ್ಠ ಅಂತ ಹೇಳಿದ್ರೆ ತಮ್ಮ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನೇ ಅಭ್ಯರ್ಥಿ ಮಾಡೋಣ, nikhil kumaraswamy ಬೇಡ ಬೇಕಿದ್ರೆ, ಆದರೆ CP Yogeshwar ಎರಡನೇ ಆಪ್ಷನ್ ಅಲ್ಲಿ ಇರಲಿ ಅಂತ ಕುಮಾರಸ್ವಾಮಿ ಅಂದ್ಕೊಳ್ತಾ ಇದ್ದಾರೆ. ಇದರ ಹಿಂದೆ JDS ಪಕ್ಷವನ್ನ ಹಳೆಮೈಸೂರು ಭಾಗದಲ್ಲಿ ಮತ್ತೆ ತಾನು ಬಲ ತಂದುಕೊಡುವಂತ, ಪಕ್ಷಕ್ಕೆ ತಾನು ಮತ್ತಷ್ಟು ಬಲ ತುಂಬುವಂತ ಲೆಕ್ಕಾಚಾರ ಇದೆ. ಇಲ್ಲಿ CP Yogeshwar ಅವರಿಗೆ ಟಿಕೆಟ್ ಅನ್ನ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರೋದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ, ಒಂದು ವೇಳೆ ಚನ್ನಪಟ್ಟಣವನ್ನ CP ಯೋಗೇಶ್ವರ್ಗೆ ಬಿಟ್ಟು ಕೊಟ್ರೆ ಮುಂದಿನ 2028ರಲ್ಲಿ ಬರುವಂತ ಚುನಾವಣೆಯಲ್ಲಿ CP Yogeshwar ಕಣಕ್ಕಿಳಿದ್ರೂ ಕೂಡ ಅವರು JDS ಇಂದ ಕಣಕ್ಕಿಳಿಯುವ ಸಾಧ್ಯತೆ ಇಲ್ಲ. ಆಗ ಅವರು ಮತ್ತೊಮ್ಮೆ ತನ್ನ ಹೆಗಲ ಮೇಲೆ ಬಿಜೆಪಿಯ ಚಿಹ್ನೆ ಇರಲಿ ಅಂತ ಹೇಳುವ ಸಾಧ್ಯತೆಗಳು ಇದೆ. ಅಥವಾ ಅಷ್ಟರ ಒಳಗಾಗ್ಲೇ ಅಥವಾ ಆ ವೇಳೆಗಾಗ್ಲೇ ಬಿಜೆಪಿ JDS ಮೈತ್ರಿ ಮುರಿದು ಬಿದ್ದಿದ್ರೆ ಆಗ ಮತ್ತೊಮ್ಮೆ ಇಲ್ಲಿ CP Yogeshwar ಪ್ರಬಲ ಆಗಿರ್ತಾರೆ. ಹಾಗಾಗಿ ಇರೋ ಒಂದು ಕ್ಷೇತ್ರವನ್ನು ಕೂಡ ಕಳ್ಕೊಂಡ್ಬಿಟ್ರೆ ಹೇಗೆ? ಇಡೀ ರಾಮನಗರದಲ್ಲಿ ಇರೋದು ಒಂದೇ ಕ್ಷೇತ್ರ ಉಳ್ಕೊಂಡಿರೋದು, ಅಲ್ಲಿ ಕೂಡ JDS ಮಂಕ್ ಆಗ್ಬಿಟ್ರೆ, ವೀಕ್ ಆಗ್ಬಿಟ್ರೆ ತನ್ನ ರಾಜಕೀಯ ಅಸ್ತಿತ್ವ ರಾಜ್ಯದಲ್ಲಿ ಹೊರಟೋಗ್ಬಿಡುತ್ತಲ್ಲ, ತಾನು ಲೋಕಸಭೆಯಲ್ಲೇ ಉಳ್ಕೊಬಿಡ್ಬೇಕಾಗುತ್ತೆ ಅನ್ನುವಂಥ ಟೆನ್ಷನ್ HD Kumaraswamy ಇದೆ. ಇಲ್ಲಿ ಬೇರೆ ಯಾರನ್ನಾದರೂ ಕಣಕ್ಕಿಳಿಸೋಣ, CP Yogeshwar ಬೇಡ. ಆದರೆ CP Yogeshwar ಹೇಳ್ತಾ ಇರುವಂಥದ್ದು, ಈ ಭಾಗದಲ್ಲಿ ಬರುವ ದಿನಗಳಲ್ಲಿ BJP JDS ಮೈತ್ರಿಯಲ್ಲಿ ರಾಮನಗರವನ್ನೇ ಕಂಪ್ಲೀಟ್ ಗೆದ್ಕೊಂಡ್ಬಿಡ್ಬೋದು, ಒಂದು ಕನಕಪುರವನ್ನು ಬಿಡಿಬೇಕಾದ್ರೆ DK Shivakumar ಅಲ್ಲಿ ತುಂಬ ಪ್ರಬಲವಾಗಿ ಈಗಾಗಲೇ ಸ್ಟ್ಯಾಂಡ್ ಆಗಿದ್ದಾರೆ, ಉಪಮುಖ್ಯಮಂತ್ರಿ, ಅವರನ್ನು ಸೋಲ್ಸೋದಾಗುತ್ತೋ ಬಿಡುತ್ತೋ, ಆದರೆ ಉಳಿದ ಮೂರೂ ಕ್ಷೇತ್ರಗಳಲ್ಲಿ JDSೇ ಗೆದ್ದು ಬಿಡ್ಬೋದು, JDSೇ ಗೆಲ್ಸೋಣ, ನಾನೀಗ ನಿಲ್ತಾ ಇರೋದು ಕೂಡ JDS ಚಿಹ್ನೆಯಿಂದಲೇ ಅಲ್ವಾ, ಮತ್ತ್ಯಾಕೆ ಅದಕ್ಕೆ ವಿವಾದ ಅಂತ CP ಯೋಗೇಶ್ವರ್ಗಿದೆ. ಆದರೆ ಇರೋ ಒಂದು ಕ್ಷೇತ್ರ, ನಾನು ಗೆದ್ದಿರೋ ಕ್ಷೇತ್ರ, ಇದನ್ನ ಬೇರೊಂದು ಪಕ್ಷದ ನಾಯಕನಿಗೆ ತನ್ನ ಚಿಹ್ನೆ ಅಡಿ ಬಿಟ್ಕೊಟ್ರೂ ಕೂಡ ಅದು ಲಾಸೇ ಅಲ್ವಾ JDSಗೆ. ಆ ತಲೆಯಲ್ಲಿ ಆ ಲೆಕ್ಕಾಚಾರ HD Kumaraswamy ತಲೆಯಲ್ಲಿ ಓಡ್ತಾ ಇದೆ. ಹಾಗಾಗಿ ಈ ವಿಚಾರವನ್ನ ಹೇಗೆ ಬಗೆಹರಿಸಬೇಕು ಅನ್ನುವಂಥ ಟೆನ್ಷನ್ನಲ್ಲಿ HD Kumaraswamy ಇದ್ದಾರೆ. ಅವರಿಗೆ ಕೇಂದ್ರದಲ್ಲಿ ಭಾರೀ ಕೈಗಾರಿಕೆ ಮತ್ತು ಉಕ್ಕು ಖಾತೆಯನ್ನು ನಿಭಾಯಿಸೋದು ಎಷ್ಟು ಟೆನ್ಷನ್ ಆಗಿದೆಯೋ ಅಷ್ಟೇ ಟೆನ್ಷನ್ ಈ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಟಿಕೆಟ್ ಕೊಡೋದು ಕೂಡ ಆಗಿದೆ. ಯಾಕಂದ್ರೆ ಮನಸ್ಸಲ್ಲೊಂದು ಕೊರಿತಾ ಇದೆ, ನಾನು ಈ ಕ್ಷೇತ್ರನ JDSನವ್ರು ಬಿಟ್ಟು ಬೇರೆಯವ್ರಿಗೆ ಕೊಟ್ಟು ಬಿಟ್ರೆ, ಅದು ಕೂಡ ಕೊಡಬೇಕಾಗಿರೋದು ಯಾರಿಗೆ? ತನಗೆ ಮಗ್ಗುಲ ಮುಳ್ಳಾಗಿದ್ದಂಥ, ಕಳೆದ 2 ಚುನಾವಣೆಗಳಲ್ಲಿ ಸಣ್ಣ ಅಂತರದಲ್ಲಿ ಸೋತಿರುವಂತಹ ಮಾಜಿ ಮುಖ್ಯಮಂತ್ರಿ ಎದುರೇ ಸಣ್ಣ ಅಂತರದಲ್ಲಿ ಸೋತಿರುವಂಥ ಒಬ್ಬ ಹಾರ್ಡ್ಕೋರ್ ಚನ್ನಪಟ್ಟಣದ ಒಬ್ಬ ಅಭ್ಯರ್ಥಿಗೆ. ಹಾಗಾಗಿ ಇಲ್ಲಿ ನನ್ನ ಚಿಹ್ನೆ ಅಡಿನೇ, ಅಂದ್ರೆ JDS ಚಿಹ್ನೆ ಅಡಿನೇ ನಿಲ್ತಾರೆ ಅಂತ ಅಂದ್ಕೊಂಡ್ರು ಕೂಡ ಮುಂದಿನ ದಿನಗಳಲ್ಲಿ ಇದು ತನಗೆ ಮಗ್ಗುಲ ಮುಳ್ಳಾಗ್ಬಿಟ್ರೆ ಹೇಗೆ? ಈಗಾಗಲೇ 2018, 2023ರ ಚುನಾವಣೆಗಳಲ್ಲಿ ಇದು ದೊಡ್ಡ ಸಮಸ್ಯೆನೇ ಆಗಿತ್ತು. ಯಾಕೆಂದ್ರೆ ಕುಮಾರಸ್ವಾಮಿ ಅವರಿಗೆ ಸೋಲಿನ ಭಯ ಉಂಟಾಗಿತ್ತು ಈ ಕ್ಷೇತ್ರದಲ್ಲಿ. ಅಷ್ಟರ ಮಟ್ಟಿಗೆ ಅನಿತಾ ಕುಮಾರಸ್ವಾಮಿ ಅವ್ರನ್ನ ಸೋಲಿಸಿದ್ದಂತಹ CP Yogeshwar HD Kumaraswamy ಅವ್ರನ್ನೂ ಕೂಡ ಸೋಲಿಸುವ ಹಂತಕ್ಕೆ ಬಂದಿದ್ರು. ಅವರೇ ಹೇಳುವ ಹಾಗೆ ನಾನು ಸ್ಯಾಂಡ್ವಿಚ್ ಆಗ್ಬಿಟ್ಟೆ, ಆ ಕಡೆ DK Shivakumar, ಈ ಕಡೆ HD Kumaraswamy, ಒಬ್ರು ಉಪಮುಖ್ಯಮಂತ್ರಿ, ಇನ್ನೊಬ್ರು ಮಾಜಿ ಮುಖ್ಯಮಂತ್ರಿ, ಇವ್ರ ನಡುವೆ ಸಿಕ್ಕಾಕೊಂಡೆಲ್ಲೋ ಕಳೆದೋಗ್ಬಿಟ್ಟೆ ಅಂತ ಅವರೇ ಹೇಳಿದ ರೀತಿಯಲ್ಲೇ ಈಗ ಹೇಗಾದ್ರೂ ಮಾಡಿ ಟಿಕೆಟನ್ನು ಗಿಟ್ಟಿಸ್ಕೊಂಡು ಗೆದ್ದು ಬಿಡೋಣ ಅನ್ನುವಂಥ CP Yogeshwar ಈ ರೀತಿ ಹೇಳಿಕೆಯನ್ನು ಕೊಡೋದಕ್ಕೆ ಕಾರಣ ಏನು ಅಂದ್ರೆ, ಇದೇ ಡಾಕ್ಟರ್ CN Manjunath ಅವರು ರಾಜಕೀಯದಲ್ಲಿ ಆಸಕ್ತಿ ಇಲ್ದಿದ್ದಾಗ ಕೂಡ BJP JDS ಮೈತ್ರಿ ಆಗಲಿ, ಆ ಮೂಲಕ ಇಲ್ಲಿಂದ ಕಾಂಗ್ರೆಸ್ ಶಕ್ತಿಯನ್ನ ಕಡಿಮೆ ಮಾಡೋಣ ಅಂತ ಹೇಳಿ ಡಾಕ್ಟರ್ CN Manjunath ಅವರ ಮನೆಗೆ ಹೋಗಿ ಮೊದಲಿಗೆ ಅವರಿಗೆ ಅಪ್ರೋಚ್ ಮಾಡಿ BJಪಿಯಿಂದನೋ ಅಥವಾ JDS ಇಂದನೋ ನಾವು ಮೈತ್ರಿ ಮಾಡ್ತೀವಿ, ನೀವು ನಿಂತ್ಕೊಳ್ಳಿ, ನಿಮ್ಮನ್ನು ಗೆಲ್ಲಿಸ್ಕೊಂಡು ಬರೋದು ನಮ್ಮ ಜವಾಬ್ದಾರಿ ಅಂತ ಹೇಳಿ ಗ್ಯಾರಂಟಿ ಕೊಟ್ಟವರು ಈ CP Yogeshwar. ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ, ನಾನೇ ಅವರ ಮನೆಗೆ ಹೋಗಿ ಅವ್ರನ್ನ ಕನ್ವಿನ್ಸ್ ಮಾಡಿದೆ. ಅದಾದ ನಂತರ HD Kumaraswamy ಅವ್ರನ್ನ ಹೋಗಿ ಭೇಟಿಯಾಗಿದ್ದು, ಮಂಜುನಾಥ್ ಅವ್ರನ್ನ ಒಪ್ಸಿದೀವಿ, ಸೊ ಅವರು ಸ್ಪರ್ಧೆ ಮಾಡ್ತಾರೆ, ನೀವು ಓಕೆ ಮಾಡಬೇಕು, ನೀವು ಕೂಡ ಇದನ್ನ ಒಪ್ಕೋಬೇಕು ಅಂತ ಆಮೇಲೆ ನಾವು HD Kumaraswamy ಅವ್ರಿಗೆ ತಿಳಿಸಿದ್ದು. ಹಾಗಾಗಿ ಅದಕ್ಕಿಂತ ಮೊದಲೇ ನಾವು ತಿಳಿಸಿ ಆಗಿ ಕನ್ವಿನ್ಸ್ ಮಾಡಿ ಆಗಿತ್ತು ಡಾಕ್ಟರ್ CN Manjunath ಅವ್ರಿಗೆ, BJಪಿಯ ನಾಯಕರನ್ನೂ ಕರ್ಕೊಂಡು ಹೋಗಿದ್ವಿ ಅಂತ CP Yogeshwar ಹೇಳಿದ್ರಿಂದ ಈಗ ಆ ಭಾಗದ ಸಂಸದರಾಗಿರುವಂಥ CN Manjunath ಅವರಿಂದ ಒಂದು ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಚನ್ನಪಟ್ಟಣ ಟಿಕೆಟ್ಗೆ ಅಂತ ಹೇಳ್ತಿದ್ದಾರೆ.
ಆದರೆ ಇದು ಎಲ್ಲೋ ಒಂದು ಕಡೆ ಕುಮಾರಸ್ವಾಮಿ ಅವರು ಕೋಪ ತರಿಸಿದ್ರು ತರಿಸ್ಬೋದು. ನನ್ನನ್ನೇ ಓವರ್ಟೇಕ್ ಮಾಡಿಕೊಂಡು ಈ ಕ್ಷೇತ್ರದ ಸಂಸದರು ಅಂತ ಹೇಳಿ ನನ್ನ ಭಾವನನ್ನು ಕೇಳಿಕೊಂಡು ನನ್ನ ಭಾವನ ಮುಖಾಂತರ ಪರ್ಮಿಷನ್ ತಗೋತಾ ಇರೋದು, ಇದರ ಬಗ್ಗೆ ಕೂಡ ಕುಮಾರಸ್ವಾಮಿ ಕಿಡಿಕಾರಿದ್ರು ಅಚ್ಚರಿ ಇಲ್ಲ. ಆದರೆ ಸದ್ಯಕ್ಕೆ ಹೇಗಾದರೂ ಮಾಡಿ ಬೇಗ ಒಂದು ಗ್ರೀನ್ ಸಿಗ್ನಲ್ ತಗೋಬೇಕು ಅನ್ನುವಂಥ ಒಂದು ಕಾತರ ಇದೆ CP Yogeshwar ಅವರಿಗೆ. ಆ ಕಾತರ ಈ ರೀತಿಯಲ್ಲಿ ಮಾತಾಡಿಸ್ತಾ ಇದೆ. ನಾನು ಮಾತಾಡಲ್ಲ, ನಾನು ಸ್ವಲ್ಪ ಸ್ಟೇಟ್ಮೆಂಟ್ಗಳಲ್ಲಿ ರೆಬೆಲ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಕ್ಕೆ ಹೈಕಮಾಂಡ್ ಅವ್ರು ನನಗೆ ಎಚ್ಚರಿಕೆ ಮಾತುಗಳನ್ನು ಆಡಿದ್ದಾರೆ, ಅವ್ರು ಮಾರ್ಗದರ್ಶನ ಮಾಡಿದ್ದಾರೆ. ಇನ್ನು ಮುಂದೆ ಆ ರೀತಿ ಮಾತಾಡೋದಿಲ್ಲ. ಕುಮಾರಸ್ವಾಮಿ ಅವ್ರ ಜೊತೆ ಕೂಡ ನಾನು ಚೆನ್ನಾಗೇ ಇದ್ದೀನಿ, ಯಾವುದೇ ರೀತಿ ಅವ್ರ ಜೊತೆ ನನಗೆ ಭಿನ್ನಾಭಿಪ್ರಾಯ ಇಲ್ಲ. ಹಾಗಾಗಿ ಅವರೇ ಒಪ್ತಾರೆ, ಅವರು ಟಿಕೆಟನ್ನು ಕೊಡ್ತಾರೆ, ಹೇಳ್ತಾರೆ ಅನ್ನುವಂಥ ಒಂದು ಪಾಸಿಟಿವ್ ಆದಂಥ ಮಾತುಗಳನ್ನು Oneindia Kannada ಜೊತೆ ಸಂದರ್ಶನದಲ್ಲಿ ಕೂಡ CP Yogeshwar ಹೇಳಿದರು. ಈಗ CN Manjunath ಅವರ ಕಡೆಯಿಂದ ಬರ್ತಾ ಇದ್ದಾರೆ, ಈ ಕ್ಷೇತ್ರದ ಸಂಸದರು ಒಪ್ಪಿದ್ದಾರೆ, ಸೊ ನನಗೆ ಟಿಕೆಟ್ ಸಿಗುತ್ತೆ ಅನ್ನುವಂಥದ್ದು. ಹೇಗಾದರೂ ಮಾಡಿ ಕುಮಾರಸ್ವಾಮಿ ಅವ್ರ ಬಾಯಿಂದ ಬೇಗ ಹೇಳ್ಸೋಣ ಅನ್ನುವಂಥ ಒಂದು ಆಸೆ ಇದ್ದಂಗೆ ಕಾಣಿಸ್ತಾ ಇದೆ CP ಯೋಗೇಶ್ವರ್ಗೆ. ಆದರೆ ಇದು BJP ಕಡೆಯಿಂದ ಸಂಪೂರ್ಣವಾಗಿ ಒಪ್ಪಿಗೆ ಇದೆ. CP Yogeshwar ಆ ಚಿಹ್ನೆಯಲ್ಲಿ ಹೋಗಿ ನಿಂತ್ಕೊಂಡ್ರೂ ಕೂಡ ತೊಂದರೆ ಇಲ್ಲ, ಟಿಕೆಟ್ CP ಯೋಗೇಶ್ವರ್ಗೆ ಸಿಗಲಿ ಅಂತ. ಆದರೆ ಕೊನೆಯ HD Kumaraswamy ಅವರ ಮಾತೊಂದು ಹೊರ ಬರೋದಕ್ಕೆ ಇಡೀ BJP brigade ಆಗಲಿ ಕಾಯ್ತಾ ಇದೆ, CP Yogeshwar ಅವರ ಬಳಗ ಆಗಲಿ ಕಾಯ್ತಾ ಇದೆ. ಇದಕ್ಕೆ BSY ಹಾಗೆ ವಿಜಯೇಂದ್ರ ಅಡೆ ತಡೆ ಅಂತ ಹೇಳ್ತಾ ಇದ್ರು ಕೂಡ ಅಂಥದ್ದೇನು ಇಲ್ಲ ಅಂತ ಬಹುತೇಕರು ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಈಗ ವಿರೋಧ ಮಾಡೋದಕ್ಕೆ ಹೊರಟ್ರೆ ಇದು BY Vijayendra ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಲಾಗಿದೆ, PY Raghavendra ಸಂಸದರು, ಯಡಿಯೂರಪ್ಪನವರಿಗೆ ಕೂಡ BJP ಅಷ್ಟೇ ಮನ್ನಣೆಯನ್ನು ಕೊಡ್ತಾ ಇದೆ ಈಗಲೂ ಕೂಡ. ಹಾಗಾಗಿ ಇನ್ನೂ ಹೆಚ್ಚಿನ ಒತ್ತಡಗಳು ಬೇರೆಯವರ ಮೇಲೆ ವಿರೋಧ ಮಾಡಿಕೊಂಡು ಪಕ್ಷದ ಒಳಗೇನೆ ಭಿನ್ನಾಭಿಪ್ರಾಯ ತರೋದಕ್ಕೆ ಹೋದ್ರೆ ಅದು ವಿಜಯೇಂದ್ರ ಅವ್ರಿಗೇನೆ ಕುತ್ತಾಗುವ ಸಾಧ್ಯತೆ ಇದೆ. ಸದ್ಯ ವಿಜಯೇಂದ್ರ ಅವ್ರ ಬಗ್ಗೆನೇ ಪಕ್ಷದಲ್ಲಿ ಬಹಳಷ್ಟು ವಿರೋಧ ಇದೆ. ಈಗ ಅವರು ಈ ಚನ್ನಪಟ್ಟಣ ಟಿಕೆಟ್ ವಿಚಾರದಲ್ಲಿ ಅಡೆತಡೆ ಮಾಡೋದಕ್ಕೆ ಹೋಗೋದಿಲ್ಲ ಅಂತ ಕೂಡ ಅನ್ನಿಸ್ತಾ ಇದೆ. ಹಾಗಾಗಿ ಕುಮಾರಸ್ವಾಮಿ ಒಬ್ಬರ ಮಾತಿಗಾಗಿ ಈ ರೀತಿಯ ಎಲ್ಲ ಒಂದು ಸರ್ಕಸ್ ಅನ್ನ CP Yogeshwar ಅವರು ಒಪ್ಪೋದಕ್ಕೆ ಸರ್ಕಸ್ ಮಾಡ್ತಾ ಇದ್ದಾರೆ ಅಂತ ಚರ್ಚೆ ಶುರುವಾಗಿದೆ.